ಆಳ ನೋಡಿ ನೀರಿಗೆ ಇಳಿಯೋ ಇರುತ್ತವ ತಮ್ಮ ಸುಳಿಯ. ಆಳ ನೋಡಿ ನೀರಿಗೆ ಇಳಿರೋ ಇರುತ್ತವ ತಮ್ಮ ಸುಳಿಯ.
ಷರತ್ತ ಹಾಕಿ ಶಾಂತ ಕುಂತಾರ ಮುಟ್ಟುವುದಿಲ್ಲ ಗುರಿಯ. ಅಡ್ಡ ಹಾದಿ ಹಿಡಿದು ಅಡ್ಡಾಡ ಬ್ಯಾಡೋ ಬರ್ತದ ಒಮ್ಮೆ ಬಿರಿಯ. ಆಳ ನೋಡಿ ನೀರಿಗೆ ಇಳಿಯೋ ಇರ್ತವ ತಮ್ಮ ಸುಳಿಯ. ಆಳ ನೋಡಿ ನೀರಿಗೆ ಇಳಿಯೋ ಇರ್ತವ ತಮ್ಮ ಸುಳಿಯ.
ಏ ಶರತ ಹಾಕಿ ಶಾಂತ ಕುಂತಿ ಮುಟ್ಟುವುದಿಲ್ಲ ಗುರಿಯ.
ಹೌದು.
ಅಡ್ಡ ಹಾದಿ ಹಿಡಿದು ಅಡ್ಡಾಡು ಬ್ಯಾಡ್ರೋ ಬರ್ತದ ಒಮ್ಮ ಬಿರಿಯ. ಆಳ ನೋಡಿ ನೀರಿಗೆ ಇಳಿರೋ ಇರ್ತಾವ ತಮ್ಮ ಸುಳಿಯ.
ತಮ್ಮ ಸುಳಿಯ.
ಆಳ ನೋಡಿ ನೀರಿಗೆ ಇಳಿರೋ ಇರ್ತಾವ ತಮ್ಮ ಸುಳಿಯ.
ಏ ಶರತ ಹಾಕಿ ಶಾಂತ ಕುಂತಾರ ಮುಟ್ಟೋದಿಲ್ಲ ಗುರಿಯ. ಅಡ್ಡ ಹಾದಿ ಹಿಡಿದು ಅಡ್ಡಾಡ ಬ್ಯಾಡೋ ಬರ್ತದ ಒಮ್ಮೆ ಬಿರಿಯ. ಆಳ ನೋಡಿ ನೀರಿಗೆ ಇಳಿಯೋ ಇರ್ತವ ತಮ್ಮ ಸುಳಿಯ. ಆಳ ನೋಡಿ ನೀರಿಗೆ ಇಳಿಯೋ ಇರ್ತವ ತಮ್ಮ ಸುಳಿಯ.
ಆ ಕೆಟ್ಟ ಗುಣಳಿ ಕೊಡಗ ನಂಗ ಹಾಕ ಬ್ಯಾಡೋ ತೆಲಿಯ.
ಹೌದು.
ಸತ್ಯ ನಡೆದು ಸಾವ ಗೆದಿಯೋ ಕಟ್ಟ ತರಗುಡಿ.
ಅಯ್ಯೋ ತರಗುಡಿಯ
ಗಂದಲಗಿರಿಗೆ ಪದ್ಮಣ ಮುತ್ಯ ಮೈಸುತ್ತ ಬಂದ ಕುರಿಯ.
ಮೈಸುತ್ತ ಬಂದ ಕುರಿಯ.
ಆ ಗಂದಲಗಿರಿಗೆ ಪದ್ಮಣ ಮುತ್ಯ ಮೈಸುತ್ತ ಬಂದ ಕುರಿಯ.
ಮುತ್ಯ ಮೈಸುತ್ತ ಬಂದ ಕುರಿಯ. ಶರತ ಹಾಕಿ ಶಾಂತ ಕೊಂತಾರ ಮುಟ್ಟೋದೆಲ್ಲ ಗೊರೆಯ. ಆಳ ನೋಡಿ ನೀರಿಗೆ ಇಳಿಯೋ ಬರ್ತದ ಒಮ್ಮೆ ಬಿರಿಯ. ಆಳ ನೋಡಿ ನೀರಿಗೆ ಇಳಿಯೋ ಬರ್ತದ ಒಮ್ಮೆ ಬಿರಿಯ.
ಹೌದು ಹೌದು.
ಆಳ ನೋಡಿ ನೀರಿಗೆ ಇಳಿಯೋ ಬರ್ತದ ಒಮ್ಮೆ ಬಿಳಿಯ.
ಏ ಕೊಟ್ಟೆ ಗುಣಾಳಿ ಕ್ವಾಡಗ ನಂಗ ಹಾಕ ಬ್ಯಾಡೋ ತಲಿಯ. ಸತ್ಯ ನಡೆದು ಸಾವ ಗೆದಿಯೋ ಕಟ್ಟ ತರ ಗುಡಿಯ. ಗಂಧಲ ಗಿರಿಗೆ ಪದ್ಮಣ್ಣ ಮುತ್ಯ ಮೈಸುತ್ತೆ ಬಂದ ಕುರಿಯ. ಗಂಧಲ ಗಿರಿಗೆ ಪದ್ಮಣ್ಣ ಮುತ್ಯ ಮೈಸುತ್ತ ಬಂದ ಕುರಿಯ.
ಏ ಶರತ ಹಾಕಿ ಶಾಂತ ಕೊಂತರ ಮುಟ್ಟೋದೆಲ್ಲ ಗೊರೆಯ. ಅಡ್ಡ ಹದಿ ಹಿಡಿದು ಅಡ್ಡಾಡ ಬ್ಯಾಡೋ ಬರ್ತದ ಒಮ್ಮೆ ಬಿರಿಯ. ಆಳ ನೋಡಿ ನೀರಿಗೆ ಇಳಿಯೋ ಇರ್ತಾವ ತಮ್ಮ ಸುಳಿಯ. ಆಳ ನೋಡಿ ನೀರಿಗೆ ಇಳಿಯೋ ಇರ್ತಾವ ತಮ್ಮ ಸುಳಿಯ.
ಏ ಅನ್ನ ನೀರಿಲ್ದ ಪದ್ಮಣ್ಣ ಮುತ್ಯ ದುಃಖಿಸಿ ತಗದ ಧ್ವನಿಯ. ಗುರುತ ಹಿಡಿದು ಗುರುವರ್ಯವಣ ಸಿದ್ಧ ಮಾಡಿ ಸಾಯ.
ಅಡಿದಾಯ
ತಲೆ ಮ್ಯಾಲ ಕೈ ಇಟ್ಟು ತಿಳುವಳಿಕೆ ಹೇಳಿದ ಆಗ್ಯಾನ ಬಲ ಖುಷಿಯ.
ಯಾ
ತಲೆ ಮ್ಯಾಲ ಕೈ ಇಟ್ಟು ತಿಳುವಳಿಕೆ ಹೇಳಿದ ಆಗಿದ ಬಲ ಖುಷಿಯ.
ಏ ಶರತ ಹಾಕಿ ಶಾಂತ ಕೊಂತಾರ ಮುಟ್ಟೋದೆಲ್ಲ ಗೊರಿಯ. ಅಡ್ಡ ಹದಿ ಹಿಡಿದು ಅಡ್ಡಾಡ ಬ್ಯಾಡೋ ಬರ್ತದ ಒಮ್ಮೆ ಬೇರೆಯ. ಆಳ ನೋಡಿ ನೀರಿಗೆ ಇಳಿಯೋ ಇರ್ತಾವ ತಮ್ಮ ಸುಳಿಯ. ಆಳ ನೋಡಿ ನೀರಿಗೆ ಇಳಿಯೋ ಇರ್ತಾವ ತಮ್ಮ ಸುಳಿಯ.
ಏ ಅನ್ನ ನೀರಿಲ್ದ ಪದ್ಮಣ್ಣ ಮುತ್ಯ ದುಃಖಿಸಿ ತಗದ ಧ್ವನಿಯ.
ಹೌದು.
ಗುರುತ ಹಿಡಿದು ಗುರುವರ್ಯವಣ ಸಿದ್ಧ ಮಾಡಿ ಸಾಯ.
ಮಾಡಿಸಾಯ
ತಲೆ ಮ್ಯಾಲ ಕೈ ಇಟ್ಟು ತಿಳುವಳಿಕೆ ಹೇಳಿದ ಆಗ್ಯಾನ ಬಲೆ ಖುಷಿಯ.
ಬಲ ಖುಷಿಯ.
ತಲೆ ಮ್ಯಾಲ ಕೈ ಇಟ್ಟು ತಿಳುವಳಿಕೆ ಹೇಳಿದ ಆಗಿದ ಬಲೆ ಖುಷಿಯ.
ಏ ಶರತ ಹಾಕಿ ಶಾಂತ ಕೊಂತಾರ ಮುಟ್ಟೋದೆಲ್ಲ ಗೊರಿಯ. ಅಡ್ಡ ಹದಿ ಹಿಡಿದು ಅಡ್ಡಾಡ ಬ್ಯಾಡೋ ಬರ್ತದ ಒಮ್ಮೆ ಬೇರೆಯ. ಆಳ ನೋಡಿ ನೀರಿಗೆ ಎಳೆಯೋ ಇರ್ತಾವ ತಮ್ಮ ಸುಳಿಯ.
ಹೌದು ಹೌದು.
ಆಳ ನೋಡಿ ನೀರಿಗೆ ಎಳೆಯೋ ಇರ್ತಾವ ತಮ್ಮ ಸುಳಿಯ.
ಏ ಬೆಂಕಿ ಸಲುವಾಗಿ ಪದ್ಮಣ ಮುತ್ಯ ಹುಡುಕುತ್ತೆ ಬಂದ ಮನಿಯ.
ಮನಿಯ
ಗಂಧನ ಗೆರೆಯ ಆ ಗುಡ್ಡದ ಗವಿಯಾಗ ಜಳ ಕಿಂಡಿಲೆ ಬರ್ತಿತ್ತು ಕೇಳ್ರಿ ಹೊಗೆಯ.
ಹೌದು. ಸ್ವಲ್ಪ ಹೊಗೆಯ
ಸುಮಲ ದೇವಿಗೆ ಗಂಡ ರಾಕ್ಷಿ ಇಟ್ಟಿತು ಮಾಡಿ ಗವಿಯ.
ಮಾಡಿ ಮನಿಯ ಏ ಚಿಮಲ ದೇವಿ
ಸುಮಲ ದೇವಿಗೆ ಗಂಧ ರಾಕ್ಷಿ ಇಟ್ಟಿತು ಮಾಡಿ ಗವಿಯ.
ಏ ಶರತ ಹಾಕಿ ಶಾಂತ ಕೊಂತಾರ ಮುಟ್ಟೋದೆಲ್ಲ ಗೊರಿಯ. ಅಡ್ಡ ಹದಿ ಹಿಡಿದು ಅಡ್ಡಾಡ ಬ್ಯಾಡೋ ಬರ್ತದ ಒಮ್ಮೆ ಬೇರೆಯ. ಆಳ ನೋಡಿ ನೀರಿಗೆ ಎಳೆಯೋ ಇರ್ತಾವ ತಮ್ಮ ಸುಳಿಯ. ಆಳ ನೋಡಿ ನೀರಿಗೆ ಎಳೆಯೋ ಇರ್ತಾವ ತಮ್ಮ ಸುಳಿಯ.
ಏ ಬೆಂಕಿ ಸಲುವಾಗಿ ಪದ್ಮಣ್ಣ ಮುತ್ಯ ಹುಡುಕುತ್ತೆ ಬಂದು ಮನಿಯ. ಗುಡ್ಡದ ವಾರ್ಯಾಗ ಬ್ಯಾಳೆ ಕಿಂಡಿಲೆ ಬರ್ತಿತ್ತು ಸ್ವಲ್ಪ ಹೊಗೆಯ.
ಹೊಗೆಯ.
ಚುಂಚುಲ ದೇವಿಗೆ ಹೆಣ್ಣ ರಾಕ್ಷಿ ಇಟ್ಟಿತ್ತು ಮಾಡಿ ಗವಿಯ.
ಏ
ಚುಂಚುಲ ದೇವಿಗೆ ಹೆಣ್ಣ ರಾಕ್ಷಿ ಇಟ್ಟಿತ್ತು ಮಾಡಿ ಗವಿಯ.
ಏ ಶರತ ಹಾಕಿ ಶಾಂತ ಕೊಂತಾರ ಮುಟ್ಟೋದೆಲ್ಲ ಗೊರಿಯ. ಅಡ್ಡ ಹಾದಿ ಹಿಡಿದು ಅಡ್ಡಾಡ ಬ್ಯಾಡೋ ಬರ್ತದ ಒಮ್ಮೆ ಬೇರೆಯ. ಆಳ ನೋಡಿ ನೆರೆಗೆ ಎಳೆಯೋ ಇರ್ತಾವ ತಮ್ಮ ಸುಳಿಯ.
ಹೌದು ಹೌದು.
ಆಳ ನೋಡಿ ನೆರೆಗೆ ಎಳೆಯೋ ಇರ್ತಾವ ತಮ್ಮ ಸುಳಿಯ.
ಆ ಚುಮಲ ದೇವಿ ಹೊರಗ ಬಂದಳ ಕೇಳಿ ಇವನ ದನಿಯ. ಎಂತ ಆರ್ಯಣಕ ಹಿಂಗ್ಯಾಕ ಬಂದಿ ಇಲ್ಲೇನೋ ನಿನಗ ಬಾಯ. ಆ ನನ್ನ ತಾಯಿ ರಾಕ್ಷಿ ನೋಡಿದ್ರ ಆಗೋದು ನಿನಗ ಅಪಾಯ. ನನ್ನ ತಾಯಿ ರಾಕ್ಷಿ ನೋಡಿದ್ರ ಆಗೋದು ನಿನಗ ಅಪಾಯ.
ಏ ಶರತ ಹಾಕಿ ಶಾಂತ ಕೊಂತಾರ ಮುಟ್ಟೋದೆಲ್ಲ ಗುರಿಯ. ಅಡ್ಡ ಹಾದಿ ಹಿಡಿದು ಅಡ್ಡಾಡ ಬ್ಯಾಡೋ ಬರ್ತದ ಒಮ್ಮೆ ಬಿರಿಯ. ಆಳ ನೋಡಿ ನೆರೆಗೆ ಎಳೆಯೋ ಇರ್ತಾವ ತಮ್ಮ ಸುಳಿಯ.
ಹೌದು ಹೌದು.
ಆಳ ನೋಡಿ ನೆರೆಗೆ ಎಳೆಯೋ ಇರ್ತಾವ ತಮ್ಮ ಸುಳಿಯ.
ಏ ಚುಮಲ ದೇವಿ ಹೊರಗ ಬಂದಳ ಕೇಳಿ ಇವನ ದನಿಯ.
ತನಿಯ
ಎಂತ ಆರಣ್ಕ ಹಿಂಗ್ಯಾಕ ಬಂದಿ ಇಲ್ಲೇನೋ ನಿನಗ ಬಾಯ.
ಬಾಯ
ನನ್ನ ತಾಯಿ ರಾಕ್ಷಿ ನೋಡಿದ್ರ ಆಗೋದು ನಿನಗ ಅಪಾಯ.
ಅಪಾಯ.
ನನ್ನ ತಾಯಿ ರಾಕ್ಷಿ ನೋಡಿದ್ರ ಆಗೋದು ನಿನಗ ಅಪಾಯ.
ಏನಿರುತ್ತ ಹಾಕಿ ಶಾಂತ ಕೊಂತರ ಮುಟ್ಟೋದೆಲ್ಲ ಗೊರೆಯ. ಆಳ ನೋಡಿ ನೀಡೋ ಅದೆಲ್ಲ ಗೊರೆಯ. ಆಳ ನೋಡಿ ನೆರೆಗೆ ಎಳೆಯೋ ಇರ್ತಾವ ತಮ್ಮ ತುಳಿಯ. ಆಳ ನೋಡಿ ನೆರೆಗೆ ಇಳಿಯೋ ಇರ್ತಾವ ತಮ್ಮ ಸುಳಿಯ.
ಏ ರೂಪ ನೋಡಿ ಮಾತಾಡ್ಸಿ ಕೇಳನ ಯಾರ್ ನಿನ್ನ ತಾಯಿ ತಂದೆಯ, ಎಂತ ಜಾಗಕ್ಕ ಹಿಂಗ್ಯಾಕ ಬಂದಿ ಏನ ನಿನ್ನ ಕತಿಯ.
ಅಯ್ಯ
ಆ ಗಂಗಾಧಾರನ ಮಗಳು ತುಮುಲ ಕೇಳ್ರಿ ಇನ್ನ ವಿಷಯ.
ಸುಮ್ಮನ ಜಯ.
ಗಂಗಾಧಾರನ ಮಗಳು ತುಮುಲ ಕೇಳ್ರಿ ಇನ್ನ ವಿಷಯ.
ಏ ಶರತ್ ಹಾಕಿ ಶಾಂತ ಕೊಂತಾರ ಮುಟ್ಟೋದೆಲ್ಲ ಗೊರೆಯ. ಅಡ್ಡ ಹಾದಿ ಹಿಡಿದು ಅಡ್ಡಾಡ ಬ್ಯಾಡೋ ಬರ್ತದ ಒಮ್ಮೆ ಬಿರಿಯ. ಆಳ ನೋಡಿ ನೆರೆಗೆ ಎಳೆಯೋ ಇರ್ತಾವ ತಮ್ಮ ಸುಳಿಯ.
ಆಳ ನೋಡಿ ನಿರುಗಿ ಇಳಿರಿ ಇರ್ತಾವ ತಮ್ಮ ಸುಳಿಯ. ಏ ರೂಪ ನೋಡಿ ಮಾತಾಡ್ಸಿ ಕೇಳನ ಯಾರ್ ನಿನ್ನ ತಾಯಿ ತಂದೆಯ, ಎಂತ ಜಾಗಕ್ಕ ಹಿಂಗ್ಯಾಕ ಬಂದಿ ಏನ ನಿನ್ನ ಕಥೆಯ.
ತಾಯ
ಗಂಗಾಧಾರನ ಮಗಳು ತುಮುಲ ಕೇಳ್ರಿ ಇನ್ನ ವಿಷಯ.
ವಿಷಯ.
ಗಂಗಾಧಾರನ ಮಗಳು ತುಮುಲ ಕೇಳ್ರಿ ಇನ್ನ ವಿಷಯ.
ಏ ಶರತ್ ಹಾಕಿ ಶಾಂತ ಕೊಂತಾರ ಮುಟ್ಟೋದೆಲ್ಲ ಗುರಿಯ. ಅಡ್ಡ ಹದಿ ಹಿಡಿದು ಅಡ್ಡಾಡ ಬ್ಯಾಡೋ ಬರ್ತದ ಒಮ್ಮೆ ಬಿರಿಯ. ಆಳ ನೋಡಿ ನೆರೆಗೆ ಎಳೆಯೋ ಇರ್ತಾವ ತಮ್ಮ ಸುಳಿಯ. ಆಳ ನೋಡಿ ನೆರೆಗೆ ಎಳೆಯೋ ಇರ್ತಾವ ತಮ್ಮ ಸುಳಿಯ.
ಏ ಆದ ಕಥೆಯೆಲ್ಲ ವಿತರಿಸಿ ಕೇಳಳ ನಡಗಿತ್ತು ಈಕಿ ಹೃದಯ.
ಯಾ
ಹಾಲಿನ ಗುಂಡಿಗೆ ಬೆಂಕಿ ಕೊಟ್ಟು ಮಾಡಳ ಈಕಿ ಸಾಯ.
ತಾಯ
ಆ ಬಂಕಪುರ ಗವಿಯ ಬಿಟ್ಟು ಬಂದನ ಆ ಸಮಯ.
ಯಾ
ಬಂಕಪುರ ಗವಿಯ ಬಿಟ್ಟು ಬಂದನ ಆ ಸಮಯ.
ಏ ಶರತ್ ಹಾಕಿ ಚಾಂತ ಕೊಂತಾರ ಮುಟ್ಟೋದೆಲ್ಲ ಗುರಿಯ. ಅಡ್ಡ ಹಾದಿ ಹಿಡಿದು ಅಡ್ಡಾಡ ಬ್ಯಾಡೋ ಬರ್ತದ ಒಮ್ಮೆ ಬಿರಿಯ. ಆಳ ನೋಡಿ ನೆರೆಗೆ ಎಳೆಯೋ ಬರ್ತಾವ ತಮ್ಮ ಸುಳಿಯ. ಆಳ ನೋಡಿ ನೆರೆಗೆ ಎಳೆಯೋ ಇರ್ತಾವ ತಮ್ಮ ಸುಳಿಯ.
ಹೌದು. ಏ ಆದ ಕಥೆಯೆಲ್ಲ ವಿತರಿಸಿ ಹೇಳಳ ನಡಗಿತ್ತು ಈಕಿ ಹೃದಯ.
ಯಾ
ಹಾಲಿನ ಗುಂಡಿಗೆ ಬೆಂಕಿ ಕೊಟ್ಟು ನಿಂತಳ ಮುಗಿದು ಕೈಯ.
ಕೈಯ
ಬಂಕಪುರ ಗವಿಯ ಬಿಟ್ಟು ನಡೆದನ ಆ ಸಮಯ.
ಸಮಯ
ಬಂಕಪುರ ಗವಿಯ ಬಿಟ್ಟು ನಡೆದನ ಆ ಸಮಯ.
ಏ ಶರತ ಹಾಕಿ ಶಾಂತ ಕೊಂತರ ಮುಟ್ಟೋದಿಲ್ಲ ಗುರಿಯ. ಅಡ್ಡ ಹಾದಿ ಹಿಡಿದು ಅಡ್ಡಾಡ ಬ್ಯಾಡೋ ಬರ್ತದ ಒಮ್ಮೆ ಬಿರಿಯ. ಆಳ ನೋಡಿ ನೆರೆಗೆ ಎಳೆಯೋ ಇರ್ತಾವ ತಮ್ಮ ಸುಳಿಯ. ಆಳ ನೋಡಿ ನೆರೆಗೆ ಎಳೆಯೋ
ಇರ್ತಾವ ತಮ್ಮ ಸುಳಿಯ. ಏ ಗಿಣ್ಣದ ಹಾಲ ಹಿಂಡಿ ಗುಂಡಿಗೆ ತುಂಬ್ಯನ ಆ ಎಳೆಯ.
ಹೌದು. ಯಾ
ಆ ಕುಳ್ಳ ಜಗಳ ಒಲೆಯಾಗ ಒತ್ತಿ ಹೂಡಿದ ಕೇಳ್ರಿ ಒಲಿಯ.
ವಾಲಿಯ
ಆ ಗಿಣ್ಣ ಕಾಶಿ ಉಂಡು ಗುರುವ ಶಿಷ್ಯರು ಅದ್ರ ಖುಷಿಯ.
ಯಾ
ಗಿಣ್ಣ ಕಾಶಿ ಗುರುವ ಶಿಷ್ಯರು ಉಂಡು ಅದ್ರ ಖುಷಿಯ.
ಏ ಶರತ ಹಾಕಿ ಶಾಂತ ಕೊಂತರ ಮುಟ್ಟೋದೆಲ್ಲ ಗುರಿಯ. ಅಡ್ಡ ಹಾದಿ ಹಿಡಿದು ಅಡ್ಡಾಡ ಬ್ಯಾಡೋ ಬರ್ತದ ಒಮ್ಮೆ ಬಿರಿಯ. ಆಳ ನೋಡಿ ನೆರೆಗೆ ಎಳೆಯೋ ಬರ್ತಾವ ತಮ್ಮ ಸುಳಿಯ. ಆಳ ನೋಡಿ ನೆರೆಗೆ ಎಳೆಯೋ ಇರ್ತಾವ ತಮ್ಮ ಸುಳಿಯ. ಹೋ ಯಾಕ
ಯಾಕೆ ಹಿಂಗಾಲಕತ್ತದಂದ್ರ
ಸೋಡಾ ವಾದ್ಯಗಪ್ಪ ಚುರುಮುರಿ
ಯಾಕೀಗ?
ಇದು ಪದ ಹೊಸದು.
ಹೌದು.
ಚುರುಮುರಿ ವಾದ್ಯಗಾವು.
ಹಾ, ಇವತ್ತು ಹಾಡಕತ್ತದ.
ಹಾ,
ಇರ್ಲಿ, ಒಂದ್ ಸ್ವಲ್ಪ ಈ ಕಡೆ ನಮ್ ಬಾಯರ್ ಕಡೆ ಬರೋದ ತಮ್ಮ. ತಂಗಿ, ಹಾ, ನಮ್ಮ ತಂಗಿ ಕಡೆ ಬರೋದದ.
ತಂಗಿಯರ ಕಡೆ ಹೋರಿಪ್ಪ, ತಂಗಿಯರ ಕಡೆ. ಹಾ,
ತಂಗಿ ಹೇಳಿದಳು,
ಏನ್ ಹೇಳ್ತಾಳೆಪ್ಪ ತಂಗಿ?
ಅಣ್ಣ ನಿನ್ನ ಮಾತು ಕೇಳ್ತೀನ, ಇಲ್ಲ ಅನ್ನಲ್ಲ, ಪಾಲಿಸ್ತೀನಿ.
ಅಣ್ಣ ನಿನ್ನ ಮಾತು ಪಾಲಿಸ್ತೇನೆ ಕರೆ.
ಹಾ,
ಮುಂದ
ಕಾಕಾದರಿ ಕೇಳಿದಳು,
ಕಾಕದರಿ ಕೇಳಿದ್ರು, ಮುತ್ಯದರಿ ಕೇಳಿದ್ರು.
ಆ ನಮ್ಮ ನಮ್ಮ ಅಣ್ಣ ಹೇಳ್ಕೋರಿ, ನಾ
ಹಾ, ನಮ್ಮ ಅಣ್ಣ ನಮ್ಮ ಅಣ್ಣ ಹೇಳ್ಕೋರಿ, ಮತ್ತ ನಮ್ಮ ಅಣ್ಣ ತಪ್ಪು ತಿಳ್ಕೊತಾನ. ಹೆಂಗೋ ತಮ್ಮ,
ನೀವು ಅನು ಮಾತು ಹೆಂಗ ಆಕ್ಕದ ಗೊತ್ತನು?
ಹೆಂಗಪ್ಪ
ಎಣ್ಣ ಗಂಡ ಬೈಲಕತ್ತ ನಾ ತವ್ರ ಮನೆಗೆ ಇರ್ತೀನಿ ಅಂದಂಗ ಆತದ.
ಮಾಮ? ಈ ಗಾಂಡು ಬೈಲಕತ್ತಾನ, ನಾ ತವ್ರ ಮನೆಗೆ ಇರ್ತೀನಿ ಅಂದ್ರೆ ಎಷ್ಟ್ ದಿನ ಇರಕ್ಕೆ ಮತ್ತ ತವ್ರ ಮನ್ಯಾಗ ನೀ?
ಹಂಗ ಆಗಬಾರದು.
ಹಾ, ಒಂದಿನ ಇದ್ರ ಒಂದಿನ ಹೋಗುದೇ ಅದ ಗಂಡನ ಮನೆಗೆ.
ಅಣ್ಣ ನಿನಗೆ ಯಾಕೆ ಬೈತಾನ? ನಿನ್ನ ಸುದ್ದು ಮಾಡಲಕ್ಕೆ ಬೈತಾನ.
ಬುದ್ಧಿ ಮಾತು ತಿದ್ದಿ ಹೇಳ್ತಾನ.
ಗಂಡ ಯಾಕೆ ಬೈತಾನ?
ಅವನು ಸುದ್ದ ಮಾಡಕ್ಕೆ ಹೇಳ್ತಾನ. ಅವ ಬುದ್ಧಿ ಮಾತಿರ್ತಾಪ, ಕುಡ್ದು ಸುಮ್ನೆ ಹೊಡಿತಾನ ನಾವ.
ಮತ್ತೆ ಇವ್ರು ಬರೇ ಅನ್ನನೇ ಮಾಡಿ ಇಡ್ಲಕತ್ರ ಕುಡ್ದು ಹೊಡ್ಯಾವ್ ನೀವ.
ಅನ್ನ ಬರೀ ಅನ್ನ ಸಾರ ಮಾಡಿಟ್ರೆ ಯಾರು ಯಾರಾದ್ರೂ ಹೊಡಿತಾರ. ಏ ನಮ್ಮ ಅಕ್ಕ ಹೊಡ್ದಾಳ ನಿನಗ?
ಇರ್ಲಿ.
ಹಾ.
ಆ ನಮ್ ತಂಗಿದರಿಗೆ ಅವದೇರಿಗೆ ಒಂದು ಮಾತು ಕೇಳಿದಳು.
ಏನ್ ಕೇಳ್ಯಾರಿವ?
ನಮ್ಮ ಅಪ್ಪನ ಬಳಗ ಈ ಕಡೆ ಕೂತದ, ನಮ್ಮ ಅವನ ಬಳಗ ಈ ಕಡೆ ಕೂತದ ಅಂತೇಳಿ ಬಾಳ ಸಲ ಕೈ ಮಾಡಿ ಕೈ ಮಾಡಿ ಅವನ ಬಳಗದ ಕಡೆ ತೋರ್ಸಿದಳು ತಂಗಿ.
ಒಟ್ಟು ಎದ್ದು ಕುಂದ್ರಿ ಮುಂದಿನ ಪಾಳಕ್ ಮಾತಾಡ್ತೀನಿ, ಎದ್ದು ಕುಂದ್ರಿ ಮುಂದಿನ ಪಾಳಕ್ ಮಾತಾಡ್ತೀನಿ.
ಆ ಅವದರಿಗೆ ತಂಗಿ ಕಲ್ತೆ ನಾವೊಂದು ಮಾತು ಕೇಳೋದು ಅದ.
ಏನ್ ಕೇಳ್ಬೇಕಂತ ಮಾಡ್ರಿಪ್ಪ ಹೌದರಿಗೆ ತಂಗಿಗೆ ಕೂಡಿ?
ಹೆಂಗ್ ಕೇಳೋದು?
ಹೆಂಗ್ ಕೇಳ್ಬೇಕಂತ ಮಾಡ್ರಿ ಬಾಯಿಲೆ?
ಈಗ ಒಂದು ದೇವ್ರ ಗುಡಿಗೆ ಬಂದೇವ್ ತಮ್ಮ.
ಹಾ, ಒಂದ್ ದೇವ್ರ ಗುಡಿಗೆ ಬಂದೇವಲ್ರಿ.
ಅವದೇರು ದೇವ್ರ ಗುಡಿಗೆ ಬರ್ತಾರ.
ಹೌದು.
ಪ್ರಸಾದ ದೇವ್ರಿಗೆ ನಮಸ್ಕಾರ ಮಾಡಿ ಪ್ರಸಾದ ಇಲ್ಲಿ ಹಚ್ಕೋತಾರ ತಮ್ಮ.
ಹಚ್ಕೋತಾರಲ್ರಿ ಹಣಿಗೆ.
ಇದು ಕುಂಕುಮ ದೇವ್ರ ಪ್ರಸಾದ ಆಯ್ತು.
ಇಲ್ಲಿ ಹೌದು.
ಆ ಈ ಹಣಿ ಮೇಲ ಗುಂಡಕಗೆ ಕುಂಕುಮ ಹಚ್ತಾರ ತಮ್ಮ.
ಹಾ.
ಇದು ಯಾರ್ದು
ಇದು ಗಂಡಂದಾಯ್ತು.
ನಿನಗ ಗೊತ್ತದ?
ಹಾ, ನಮಗ್ ಗೊತ್ತದಪ್ಪ.
ಇದು ಗಂಡಂದಾಯ್ತು.
ಹಾ.
ಇನ್ನು ಒಂದು ಕುಂಕುಮ ಹಚ್ತಾರ
ಹೌದಾ? ಇನ್ನೊಂದು ಕುಂಕುಮ ಹಚ್ತಾರ. ನಾ ಹೇಳಲ್ಲ.
ಇಲ್ಲಿ ಬೇತಲ್ದಾಗ. ಇನ್ನೂ ಒಂದು ಕುಂಕುಮ ಹಚ್ತಾರ. ಅದು ಯಾವ ಕಾರಣಕ್ಕಾಗಿ ಹಚ್ಕೋತಾರ, ಯಾಕೆ ಹಚ್ತಾರ, ಅದು ಯಾರ್ದು?
ಇದು ಗಂಡಂದಾಯ್ತು.
ಇದು ದೇವ್ರ ಪ್ರಸಾದ, ಇದು ಗಂಡಂದು. ಇದು ಬೇತಲ್ದಾಗ ಹಚ್ಕೋತಾರಲ್ಲ, ಇದು ಯಾರ್ದು?
ಹೌದು, ಬೇತಲ್ದಾಗ ಹಚ್ಕೋತಾರ.
ಅದು ತಂಗಿ ಕೇಳ್ರಿಪ್ಪ, ನನಗ್ ಕೇಳಿದ್ರ ನನಗೇನು ಗೊತ್ತ ಬರ.
ತಂಗಿಗಿನ ಕೇಳ್ತೀನಿ, ನಮ್ಮ ಔದರಿಗಿನ ಕೇಳ್ತೀನಿ. ಔದರ್ಯರು ಹೇಳಿ, ತಂಗಿಯರು ಹೇಳಿ.
ಯಾವ ನಿಮ್ಗೆ ಯಾರಿಗಾರ ಗೊತ್ತದ ಒಬ್ಬರಿಗೆ?
ತಂಗಿಗೆ ಹೇಳ್ರ, ತಂಗಿ ಬಂದ್ ಹೇಳ್ತಾಳೆ ಹಂಗೆ.
ಒಬ್ಬರೇ ಹೇಳ್ರಿ, ಒಬ್ಬ ಪಟ್ಟೆ ಬಂದು ಹೇಳ್ರಿ.
ಬಾಳ ಸರಳದ ಮಾತ.
ಬಾ ಸರಳದಿಪ್ಪ, ಹಚ್ಕೊಳ್ಳೋ ಸುಬ ಸುಲಭ ಅದ ಕರೆ, ಹೇಳಕ್ ಹೇಳಕ್ ಬರ್ಬೇಕಲ್ಲ.
ಹಾ, ತಂಗಿ ಹೇಳ, ತಂಗಿ ತಂಗಿ ಹೇಳ್ತಾಳ, ಶಾಣ್ಯಾಳ ಇರ್ಲಿ.
ಹಾ.
ಹಾ, ಹಾಡ ಹೆಂಗ? ಏ ಸಿಂದಿಗೆ ಊರಾಗ ಹೆಗ್ಗೆರಿ ಸಿದ್ಧ ದರ ಕಟ್ಟಿ ಗುಡಿಯ, ಆ ವರ್ಷಗೊಮ್ಮೆ ಹೆಗ್ಗೆರಿ ಸಿದ್ಧ ಹೋಗತಾನೋ ಹೊಳಿಯ.
ಸಿದ್ಧ ನನ್ನ ಹೊಳಿಯ
ಆ ಭೂತಾಳಿ ಮಾಸ್ತರ್ನ ಪದಗಳು ಕೇಳಿದ್ರ ತೆಗದಂಗು ನಾಗರ್ ಹೆಡಿಯ.
ಹಡಿಯ
ಭೂತಾಳಿ ಮಾಸ್ತರ್ನ ಪದಗಳು ಕೇಳಿದ್ರ ತೆಗದಂಗು ನಾಗರ್ ಹೆಡಿಯ.
ಏ ಶರತ ಹಾಕಿ ಶಾಂತ ಕೊಂತರ ಮುಟ್ಟೋದಿಲ್ಲ ಗುರಿಯ. ಅಡ್ಡ ಹದಿ ಹಿಡಿದು ಅಡ್ಡಾಡ ಬ್ಯಾಡೋ ಬರ್ತದ ಒಮ್ಮೆ ಬೇರೆಯ. ಆಳ ನೋಡಿ ನೆರೆಗೆ ಎಳೆಯೋ ಇರ್ತಾವ ತಮ್ಮ ತುಳಿಯ. ಆಳ ನೋಡಿ ನೆರೆಗೆ ಎಳೆಯೋ ಇರ್ತಾವ ತಮ್ಮ ತುಳಿಯ.
ಆ ಸಿಂದಿಗೆ ಊರಾಗ ಹೆಗ್ಗೆರಿ ಶಬ್ದ ಮಾಡಿದ ಬಂದ ನೆಲೆಯ, ವರ್ಷಗೊಮ್ಮೆ ಜಳಕಕ್ಕ ಹೋಗ್ತಾನ ಕೇಳ್ರಿ ಮಿರ್ಗಿ ಹೊಳೆಯ.
ಯಾ
ಭೂತಾಳಿ ಮಾಸ್ತರ್ನ ಪದಗಳು ಕೇಳಿದ್ರ ತೆಗದಂಗು ನಾಗರ್ ಹೆಡಿಯ.
ಯಾ
ಭೂತಾಳಿ ಮಾಸ್ತರ್ನ ಪದಗಳು ಕೇಳಿದ್ರ ತೆಗದಂಗು ನಾಗರ್ ಹೆಡಿಯ.
ಏ ಶರತ ಹಾಕಿ ಶಾಂತ ಕೊಂತಾರ ಮುಟ್ಟೋದಿಲ್ಲ ಗೊರೆಯ.
ಅದೆಲ್ಲ ಗುರಿಯ.
ಅಡ್ಡ ಹಾದಿ ಹಿಡಿದು ಅಡ್ಡಾಡ ಬ್ಯಾಡೋ, ಬರ್ತದ ಒಮ್ಮೆ ಬಿರಿಯ. ಆಳ ನೋಡಿ ನೆರೆಗೆ ಎಳೆಯೋ ಇರ್ತಾವ ತಮ್ಮ ಸುಳಿಯ. ಆಳ ನೋಡಿ ನೆರೆಗೆ ಎಳೆಯೋ ಇರ್ತಾವ ತಮ್ಮ ಸುಳಿಯ.
ಸುಳಿಯ.